ಹುಳಿ ಬುತ್ತಿ ಅನ್ನ ಮಾಡಲು ಬೇಕಾಗುವ ಪದಾರ್ಥಗಳು. ಹುಣಸೆಹಣ್ಣನ್ನು ಕಿವುಚಿ ಕುದಿಯಲು ಇಡಬೇಕು. ಒಲೆಯನ್ನು ಹಚ್ಚಿ ಬಾಣಲೆಯಲ್ಲಿ ಇಟ್ಟು ಎರಡು ಚಮಚ ಎಣ್ಣೆಯನ್ನು ಬಾಣಲಿಗೆ ಹಾಕಬೇಕು. ನಂತರ ಅದಕ್ಕೆ ಸಾಸಿವೆ, ಹೆಚ್ಚಿದ ಹಸಿಮೆಣಸಿನಕಾಯಿ ಚೆನ್ನಾಗಿ ಕೈಯಾಡಿಸಬೇಕು. ನಂತರ ಬೆಳ್ಳುಳ್ಳಿಯನ್ನು ಹಾಕಿಕೊಳ್ಳಬೇಕು. ಎರಡು ಸ್ಪೂನ್ ಜೀರಿಗೆ ಕೈಯಾಡಿಸಬೇಕು. ನಂತರ ಕರಿಬೇವು, ಅರ್ಧ ಚಮಚ ಅರಿಶಿಣ, ಸ್ವಲ್ಪ ಉಪ್ಪನ್ನು ಹಾಕಬೇಕು. ಕುದಿಸಿದ ಹುಣಸೆಹಣ್ಣು ಕುಕ್ಕರಿನಲ್ಲಿ ಆ ಅನ್ನವನ್ನು ಆರಲು ಬಿಡಬೇಕು. ನಂತರ ಅದಕ್ಕೆ ಸಾಸಿವೆ ಪುಡಿಯನ್ನು ಹಾಕಬೇಕು. ನಂತರ ಹುಳಿ, ನಂತರ ಮಾಡಿಕೊಂಡಂಥ ಒಗ್ಗರಣೆಯನ್ನು ಅದಕ್ಕೆ ಹಾಕಿಕೊಳ್ಳಬೇಕು. ನಂತರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಈ ಹುಳಿ ಬುತ್ತಿ ಅನ್ನವನ್ನು ದೂರ ಪ್ರಯಾಣ ಮಾಡುವಾಗ ಟೂ ಆ್ಯಂಡ್ ತ್ರೀ ಡೇಸ್ ಇಟ್ಟುಕೊಂಡು ಹೋಗಬಹುದು. ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಹುಳಿ ಬುತ್ತಿ ಅನ್ನ ರೆಡಿ. ನೀವು ಮನೆಯಲ್ಲಿ ಟ್ರೈ ಮಾಡಿ.